ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬಂಟ್ವಾಳ ಪ್ರಖಂಡದ ವತಿಯಿಂದ ಏಪ್ರಿಲ್ ಆರರಂದು ಬೆಳಗ್ಗೆ ಐದು ಮೂವತ್ತಕ್ಕೆ ಅಮ್ಮನೆಡೆಗೆ ನಮ್ಮ ನಡಿಗೆ ಬೃಹತ್ ಪಾದಯಾತ್ರೆ ನಡೆಯಲಿದೆ ಎಂದು ಬಂಟ್ವಾಳ ಪ್ರಖಂಡದ ಅಧ್ಯಕ್ಷ ಪ್ರಸಾದ್ ಕುಮಾರ್ ರೈ ತಿಳಿಸಿದ್ದಾರೆ. ಇವರು ಬಿಸಿ ರೋಡ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಏಪ್ರಿಲ್ ಆರರಂದು ಬೆಳಗ್ಗೆ ಐದು ಮೂವತ್ತಕ್ಕೆ ಸರಿಯಾಗಿ ಪೊಳಲಿ ದ್ವಾರ ಕಡೆಗೋಳಿ, ಪುದುತುಂಬೆ, ಪೊಳಲಿ ದ್ವಾರ ಕೈಕಂಬ, ಬಿಸಿ ರೋಡು ಮತ್ತು ಪೊಳಲಿ ದ್ವಾರ ಗುರುಪುರ ಕೈಕಂಬ ಈ ಮೂರು ಕಡೆಗಳಿಂದ ಪಾದಯಾತ್ರೆ ಚಾಲನೆ ದೊರಕಲಿದ್ದು, ಅಂತಿಮವಾಗಿ ಮೂರು ಕಡೆಗಳಿಂದ ಬರುವ ಭಕ್ತಾದಿಗಳು ಪೊಳಲಿ ದೇವಸ್ಥಾನಕ್ಕೆ ಭೇಟಿ ನೀಡಲಿದ್ದಾರೆ. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಪಾದಯಾತ್ರೆ ಮಾಡುತ್ತಾ ಬಂದಿದ್ದೇವೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು ಸಮಾಜದ ಒಳಿತಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸುವ ದೃಷ್ಟಿಯಿಂದ ಪಾದಯಾತ್ರೆ ಹಮ್ಮಿಕೊಂಡಿದೆ ಎಂದಿದ್ದಾರೆ.
ರಾಜರಾಜೇಶ್ವರಿ ದೇವಸ್ಥಾನದ ಆ ಪವಿತ್ರತೆ ಉಳಿಬೇಕಾದ್ರೆ ಅಲ್ಲಿ ಬರುವಂತ ಎಲ್ಲ ಭಕ್ತಾದಿಗಳು ಒಂದು ವಸ್ತ್ರ ಸಂಹಿತೆಯನ್ನು ಕಟ್ಟುನಿಟ್ಟಾಗಿ ಪಾಲ್ ಪಾಲನೆ ಮಾಡಬೇಕು. ಈ ಹಿನ್ನೆಲೆ ನಮ್ಮೊಳಗಡೆ ಎಲ್ಲಿ ಮನಸ್ಸಿಗೆ ಬಂದಿರುವಂತದ್ದು. ಅದರ ಜೊತೆಗೆ ಆ ನಮಗೆ ಗೊತ್ತಿದ್ದಂತೆ ಒಂದು ಕ್ಷೇತ್ರ ಅಂದ್ರೆ ಅದು ಇವತ್ತು ಅನೇಕ ಸಂಪತ್ತನ್ನು ಕ್ರೋಢೀಕರಿಸುವಂತ ಒಂದು ಜಾಗ ಆಗಿದೆ. ಸುಮಾರು ಸರ್ಕಾರಕ್ಕೆ ಪಕ್ಕಾ ಲೆಕ್ಕ ಇಲ್ಲ ನಮ್ಮ ಹತ್ರ, ಆದ್ರೂ ನಮಗೆ ಗೊತ್ತಿದ್ದಂತ ಮಾಹಿತಿ ಪ್ರಕಾರ ಆರರಿಂದ ಎಂಟು ಕೋಟಿಯವರೆಗೆ ದೇವಸ್ಥಾನದಿಂದ ಸರ್ಕಾರಕ್ಕೆ ಸಂದಾಯವಾಗ್ತದೆ. ನಮ್ಮ ಭಕ್ತಾದಿಗಳ ಕಾಣಿಕೆ ಹಾಕಿದಂತ ಕಾಣಿಕೆ ರೂಪದ ಹಣ ಅಥವಾ ಸೇವಾ ರೂಪದ ಹಣಗಳು ಅಲ್ಲಿ ಸಂದಾಯ ಆಗ್ತದೆ. ಈ ಹಣ ಸರ್ಕಾರಕ್ಕೆ ಸಂದಾಯ ಆಗ್ಬೇಕಾದದ್ದು ನಿಯಮ ಪ್ರಕಾರ ಇರ್ಬೋದು, ಆದ್ರೆ ಯಾವ ನಮ್ಮ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತೆ ಧರ್ಮದಾಯ ದತ್ತಿ ಅಧಿನಿಯಮದ ಪ್ರಕಾರ ದೇವಸ್ಥಾನಕ್ಕೆ ಬಂದಂತಹ ಹಣವನ್ನು ಆ ಹಿಂದೂ ಧರ್ಮದ ಕೆಲವು ಕೆಲಸಗಳಿಗೆ ಉಪಯೋಗ ಮಾಡಬೇಕು ಅಂತ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮಗೆಲ್ಲ ಗೊತ್ತಿದ್ದಂತೆ ಹತ್ತಾರು ಕಡೆಗಳಲ್ಲಿ, ನೂರಾರು ಕಡೆಗಳಲ್ಲಿ ಗೋವಿನ ಸಂಹಾರ ಆಗುವಂತ ನೋಡ್ತೇವೆ ನಾವು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಒಂದು ಸರಿಯಾದಂತಹ ಗೋಶಾಲೆ ಇಲ್ಲದಿರುವಂತದ್ದು ಕೂಡ ಒಂದು ಭಾಗ. ಒಂದು ಗೋಶಾಲೆ ನಿರ್ಮಾಣ ಆದ್ರೆ ಅದು ಪವಿತ್ರತೆ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಈ ಹಿನ್ನೆಲೆಯಲ್ಲಿ ಇಡೀ ಬಂಟ್ವಾಳ ತಾಲೂಕಿನ ಒಂದು ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ ಆಗಿರುವುದರಿಂದ ಅಲ್ಲೊಂದು ಗೋಶಾಲೆಯನ್ನು ವ್ಯವಸ್ಥಿತವಾದಂತ ಸುವ್ಯವಸ್ಥಿತವಾದಂತ ಒಂದು ಗೋಶಾಲೆ ಮಾಡಬೇಕು ಅನ್ನುವಂತ ಒಂದು ಬೇಡಿಕೆ ಕೂಡ ಈ ಪಾದಯಾತ್ರೆ ಹಿನ್ನೆಲೆಯಲ್ಲಿ ನಾವು ಇಟ್ಕೊಂಡಿದ್ದೇವೆ ನಾವು.